ಕೊಡಿತಕ್ಕಂತ ನನ್ನ ಆತ್ಮೀಯ ದೈವಕ್ಕ ಏನ್ ಹೇಳ್ಬೇಕಿರೀಪಾ ಮಗಲ ಸಂಘದ ವತಿಯಿಂದ ಮಾತು ಒಂದ ಹೆಂಗ್ ಹೇಳ್ಬೇಕಪ್ಪಾ ಅಂದ್ರ ಹೆಂಗಿಡೀಪಾ ಮಾತು ಅಪ್ಪ ನಕ್ಕರ ಅಧಿಕಾರ ಅಮ್ಮ ನಕ್ಕರಿ ಬಮ್ಮಕ್ಕಾರ ಹೌದ್ ಹೌದ್ ಸಂತೋಷಕರ ನಿಮ್ಮೆಲ್ಲರಿಗೂ ನನ್ನ ಎರಡನೇ ಭಕ್ತಿಯ ನಮಸ್ಕಾರ ಭಕ್ತಿಯ ನಮಸ್ಕಾರ ಹೇಳುತ್ತಮ ಹೇಳಿದ್ರೆ ರೀಪ್ಪ ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು ಹೌದು ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು ಹೆದರಿಸುವವರ ಮುಂದೆ ಕತ್ತಿ ಅಂತಿರ ಮಾತಾಡೋದು ಹಂಗ ಸವಾದ ಒಳಗ ಇರ್ಲಿ ಅನ್ನ ಬಾಳ ಚಂದ ಮಾರ್ಮಿಕವಾಗಿರ್ತಕ್ಕಂತ ವಿಷಯವನ್ನ ಹೇಳಿ ಹೇಳಿ ತಾಪ ಬಾಳ ಆಗ್ಯದ ಸಂತು ಅನ್ನಾಗ ಹೌದ್ರಿಪ್ಪ ತಾಪ ಬಾಳ ಆಗ್ಯದ ಯಾಕೆ ತಾಪ್ಯದ ಗೊತ್ತನು ಯಾಕೆ ಈಗ ತಂಗಿನ ಸಾಲಿ ಕಲಿಸಿ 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 ಲಕ್ಷಾನ ಗಂಟ್ಲೆ ಹೆಣಕ್ ಬಡದಿ ನಾ ನೋಡ್ರಿ ಊದಿನ ಗಡ್ಡಿ ಹಾ ಈಕ ನೋಡ್ರಿ ಇನ್ನ ಗಂಡನ ಮನೆಗೆ ಹೋಗುವಲ್ಲ ಅಂತ ತಾಪ್ ಆಗ್ಯಾರ ಹೌದ್ ಹೌದ್ರಿಪ ಹೌದಿಲ್ಲ ಹೌದು ಇರ್ಲಿ ಹಂಗೇನ ಮಾತಾಡ್ಲಿಕ್ಕೆ ತಾಪ್ ಮಾಡ್ಕೊಂಡೇನ ಬಾಳ ಮಾತಾಡ್ಬೇಡಣ್ಣ ಹಾ ಅದಕ್ಕಾಗಿ ಆಚ ಕಡೆ ಹಿಮ್ಯಾಳ ತಂಗಿ ಮಾತಾಡುವ ಸಂದರ್ಭದಾಗ ಕೇಳಿ ನಮ್ಮ ಸಂತೋಣನ ತಾಳ ತಪ್ಪಬಾರ್ದಂದಾಗ ಹಾ ಅದಕ್ಕೆ ನಾವು ಒಳ್ಳೆ ಮಾತು ಒಂದು ಹೇಳಿದಿನಿ ನೀವು ಎಲ್ಲರೂ ಕೇಳಿರಿ ಶಬ್ದ ನನ್ನ ತಾಳ ತಪ್ಪುದಿಲ್ಲ ಅತ್ತೆ ಮಾತಾಡ್ನಿಲ್ರಿ ಹಿರಿಯರ್ ನಾನು ಹೌದ್ ಹೌದ್ರಿಪ್ಪ ಹೋರ ಅನ್ರಪ್ಪ ಅದು ಹೋ ಬಾಯ್ ದೇವ್ರ ಬಾಯ್ ಕೊಟ್ಟು ನೆನಕು ಹೋರ ಅನ್ರಿ ನೀವು ಕಣ್ಣ ಕರೆ ಇದ್ದದಕ್ಕೂ ಕರೆನ ಅನ್ನಬೇಕು ಸುಳ್ಳು ಇದ್ದದಕ್ಕೂ ಕರೆನ ಅನ್ನಬೇಕು ಸುಮ್ಮ ಮುಖ ನಿಂದಿರ್ಬೇಡ್ರಿ ನಿಂದಿರ್ಬೇಡ್ರಿ ಹೌದಿಲ್ಲ ಹೌದ್ ಹೌದು ನಮ್ಮ ಜೋಡಿ ರೋಜ್ ಮಾತಾಡ ನಮ್ಗೂ ಒಟ್ಟು ಹುಮ್ಮಸ್ ಬರ್ತದ ಹುಮ್ಮಸ್ ಬರ್ತದ ಇಂತ ಮಳೆಯಾಗ ಎಂತ ಮಳೆಯಾಗ ಕಟ್ನೀರ್ ಬಿಸಬೇಕು ಇಂತ ಮಳೆಯಾಗ ಕಟ್ನೀರ್ ಬಸಲ್ರಿ ಮ್ಯಾಗಿನ ಹನಿ ನಮ್ ಮೇಲೆ ಬಸ ನಮ್ ಮನೆಯಾಗ ನೀರ್ ಹರಿಲಿಕ್ಕದ್ರಿ ಹಿಂಗಂದಿ ಇರ್ಲಿ ಅದಕ್ಕ ನಾ ಒಂದ್ ಮಾತ ಹೇಳಿನ ಅಲ್ಲಿ ಏನ್ರಿಪ್ಪ ಮಾತ ಎನ್ನ ತಂಗಿ ಆ ಸಂತುವನ್ನ ತಾಳಿ ಯಾವತ್ತೂ ಹಾ ಅನ್ನುವಂತ ಮಾತನೇ ಹೇಳಿದಾಗ ಅದೇ ಮಾತಿಗೆ ನೀ ತಿಳ್ಕೊಂಡ್ ಇದ್ರೆ ಜಾನ್ ಆಗ್ತೈತಿ ಹೌದಿಲ್ಲ ತಿಳ್ಕೊಲಾರದೇ ಇದು ಹಳ್ಳಿ ಪ್ರತಿ ಉತ್ತರ ಕೊಟ್ರೆ ಹ್ಯಾಂಗ್ ಆ ಗೋರ ಕುಂಬಾರನ ಮನೆಗೆ ಸಂತರು ಹೋಗಿದ್ರು ಹೌದು ಗೋರಾ ಕುಂಬಾರನ ಮನೆ ಹೋಗಿತ್ತು ಎಲ್ಲಾ ನಾಮದೇವ ಚೋಕಾ ಮೇಳ ಜ್ಞಾನದೇವ ಎಲ್ಲಾ ಸಂತನೆ ಹೋಗಿದ್ರು ಹೌದಾ ಹೋದಂತ ಸಂದರ್ಭದಾಗ ಜ್ಞಾನದೇವ ಕೇಳ್ತಾನಂತ ರೀಪ್ಪ ಜ್ಞಾನದೇವ ಗೋರಾ ಕುಂಬಾರನ ಇದ್ರಾಗ ಯಾವ ಗಡಿಗೆ ಸುಟ್ಟೈತಿ ಎತ್ತಿ ಕೇಳಿದ ಹಾ ಅವಾಗ ಗೋರಾ ಕುಂಬಾರ ಏನ್ ಮಾಡಿದ ಎಲ್ಲಾರು ತಲಿಗೆ ಟೊಕ್ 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 ಹೊಡಕೋತ ಹೋದ್ರೀಪ ಟೊಕ್ ಟೊಕ್ ಹೊಡಕೋತಾಗ ಗೋರಾ ಕುಂಬಾರ ಹೊಡಕೋತ ಅಲ್ಲಿ ನಾಮದೇವನ ಕಡೆ ಟೊಕ್ ತಲೆಗೆ ಹೊಡಿತಿದ್ದ ಅವಾಗ ಕಪ್ಪನ ಕೈ ಹಿಡಿದವ ಯಾರು ನಾಮದೇವ್ ಹೌದ್ರಿಪ್ಪ ಏ ಗೋರಾ ಕುಂಬಾರ ಗೋರೋಗ ಸುರ್ಗತಿ ಮತ್ತೊಬ್ಬರು ಮಂದಿ ತಲೆ ಸಂತರ ತಲಿ ಯಾಕ ಹೊಡ್ಕೋತಿರಿ ಅತ್ತ ಹೊಂಟಿ ಅಂದವ ಅವಾಗ ಜ್ಞಾನದೇವ್ ಹೇಳದತ್ತ ಏನತ್ ಹೇಳಿದ್ರಿಪ್ಪ ಕೋರಾ ಕುಂಬಾರ ಯಪ್ಪ ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ ಅಂದತ್ತ ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ ಇತ್ತ ಅನುಗೋರ ಎಲ್ಲಾ ಸಂತರ ಗೊಳೆ ಅತ್ತ ನಕ್ಕ ಬಿಟ್ರು ಅವಾಗ ನಾಮದೇವ ಅಸಹ್ಯ ಆಯ್ತು ಹೌದು ಅಸಹ್ಯ ಆಗಿ ಆಮೇಲೆ ಹೋದ ಪಂಡ್ರಾಪುರ ವಿಠಲಕ್ಕೆ ಹೋದಕ್ಕೆ ಸಂದರ್ಭದಾಗ ಕುಂಬಾರ ನಮಗ ನನ್ನ ಗಡಿಗೆ ಸುಟ್ಟಿಲ್ಲ ತಿಳ್ಕೊಂಡು ಅಸಹಿ ಮಾಡಿ ಎಲ್ಲಾ ಸಂತರ ಮುಂದ ಹೌದೌದು ನನಗ ಹೆಂಗ ಸುಟ್ಟಿಲ್ಲ ಅಂದೋ ಅಯ್ಯಪ್ಪ ಅಂದವನ ಬಾಳ ಪಂಡಿತ ದಿನ ಎಂದವ ನಾಮದೇವ ಹೌದು ಅವಾಗ ಗೋರಾ ಕುಂಬಾರ ಪ್ರತಿ ಉತ್ತರ ಬಿಟ್ಟಲ್ ಹೇಳಿದತ್ತ ಏನಂತ ಹೇಳಿದ್ರಿಪ್ಪ ಉತ್ತರ ನಾವ್ರು ಹೇಳದ್ ನಿಜವಾಗಿ ಕರೆ ಐತಿ ಹೌದು ಹೌದೌದು ನಿಜವಾಗಿ ಕರೆ ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದವ ಹೆಂಗ ಸುಟ್ಟಿಲ್ಲ ಅಂದವ ನೀ ಮಾನವ ಜನ್ಮಕ್ಕ ಹೊಟ್ಟಿ ಬಂದ ಸುಟ್ಟಿಲ್ಲಾ ಅಂದಾವ ಹೌದ ಹೌದು ಯಾಕ ಹಳ್ಳಿ ತಿರ್ಗಿ ಗಡಿಗೆ ಅಂದ್ರ ಯಾವದು ಯಾವ ಗಡಿಗಿ ತಲಿ ಅನ್ನುವಂತ ಗಡಿಗಿ ತಲಿ ಅನ್ನುವಂತ ಗಡಿಗಿ ಹೌದಿಲ್ಲ ಹೌದ ಹೌದು ಎಲ್ಲಾನು ಎತ್ತರ ಎಲ್ಲಾ ಸಂತ್ರ ಪಟ್ಟಿ ಹತ್ತಲಿಲ್ಲ ಅವ್ರಿಗೆ ಹಾ ಅಲ್ಲಾ ಸಂತ್ರ ಗಪ್ನೆ ಕೂತರ ನಾಮದೇವ ಒಬ್ಬನೇ ನನಗೆ ತಲಿಗ ಯಾಕ ಹೊಡ್ಲಿಕತ್ತ್ಯಾ ಪ್ರತಿ ಉತ್ತರ ಹೊಳ್ಳಿ ಹ್ಯಾಂಗ ಕೊಟ್ಟಲಾ ಹಾ ತಲಿಗ ಕೊಟ್ಟಾಗ ನಿನ್ನ ಗಡಿಗಿ ಸುಟ್ಟಿಲ್ಲ ಅಂದತ್ತ ಹಾ ಹಂಗ ನಾಮದೇವನ ಗಡಿಗೆ ಹೆಂಗ ಸುಟ್ಟಿಲ್ಲ ಅದ ಹೌದು ಇವತ್ತ ನಿವ್ರ ಸಂತ ಏ ಪ್ರತಿ ಉತ್ತರ ಕೊಟ್ಟಿನಿ ಅಲ್ಲಿ ಸುಮ್ಮ ಇರಬೇಕಾಗಿತ್ತು ಅಂದಾಗ ನಿನ್ನ ನಿಜವಾದ ಗಡಿಗೆ ಸುಟ್ಟೈತಿ ಅಂತ ಹೌದು ನಾಮದೇವನ ಗತಿ ಹಳ್ಳಿ ತಿರುಗಿ ಮಾತಾಡ ಬೇಡ ಹೌದು ಅಂತ ಮಾತನ್ನ ನಿನಗ ಹೇಳಿ ಹಾಲು ಮಾತಾಡಿ ದೈವಕ್ಕೆ ಹೋದ ಬ್ಯಾಡ ಬೇಡ್ರಿಪ್ಪ ಪಾದ ಮತ್ತು ಹನಿ ಹೌದ್ ಹೌದ್ರಿಪಾ ಹೌದಿಲ್ಲ ಪಾದ ಅವರು ಹನಿ ವಿಷಯದೊಳಗ ಪಾದದ ಪಾಲ ನಾನು ಹಿಡಿದೀನಿ ಹನಿ ಪಾಲ ನಮ್ಮ ಅಣ್ಣಗ ಬಿಟ್ಟಿನಿ ಹೌದು ಅನ್ನ ಹೇಳಿದ ಏನಂತ ಹೇಳಿದ್ರಿಪ್ಪ ಅಣ್ಣ ಏ ತಂಗಿ ದೇವರ ಗುಡಿ ಹೋಗುತ್ತೀರಿ ದೇವರಿಗೆ ನೀವು ಹನಿ ಹಚ್ಚಿ ನಮಸ್ಕಾರ ಹಾ ಏನ ಪಾದಿಲಿ ನಮಸ್ಕಾರ ಮಾಡ್ತಿರೋ ಅಂತ ಎಟ್ಟು ಹುಚ್ಚಿದ್ದೀವೋ ಎಟ್ಟು ಶಾಣೆ ಇದೀವ ನೀನು ಮಾತು ಎಲ್ಲಿ ಹೋಗ್ತದ ಅರ್ಥ ಸಾಮಾನ್ಯ ಗ್ರಾಮ ಅಲ್ಲ ಸಾಮಾನ್ಯ ಗ್ರಾಮ ಅಲ್ಲ ಯಾರ ಪಾದಲ್ಲಿ ನಮಸ್ಕಾರ ಮಾಡ್ತಾರ ನಾ ಮೊದಲೇ ಹೇಳಿ ಗುಡಿ ಒಳಗ ದೇವರ ಒಳಗ ಹೋಗುತ್ತಾ ಮುಂಚಿತವಾಗಿ ನಮ್ಮ ಪಾದಗಟ್ಟಿ ಐತಿ ಅಂತ ಮೊದಲೇ ಉದಾಹರಣೆ ಕೊಟ್ಟೆ ಬಿಟ್ಟಿನ ಗುಡಿ ಮುಂದ್ಗಡೆನೆ ಪಾದಗಟ್ಟಿ ಇರ್ತದ ನೀ ಅದಕ್ಕೆ ಅಡ್ಡ ಹರಗು ತಿನ್ನು ಗೊತ್ತಿದ್ದೇನೆ ಪಾದಗಟ್ಟಿ ಐತಿ ಅಂತ ಹೌದು ಅಣ್ಣಾನ ಹೌದೌದು ಪಾದಿಗಾಲಿ ನಮಸ್ಕಾರ ಮಾಡಿ ಹೋಗತೀನಿ ಹಣಗೆ ಹಾ ಗುಡಿಗೆ ಹೋಗಬೇಕಾದ್ರೆ ಹೋಗಿ ಹಣ್ಣದಿಂದ ನಡ್ಕೊತ ಹೋಗ್ತೇನ ಉಲ್ಟಾ ಕಾಲಿಲಿ ನಡ್ಕೊತ ಹೋಗ್ತೇನೆ ತಲಿದಿಂದ ನಡ್ಕೊತ ಹೋಗ್ತೀವೋ ಅದರಿಂದ ನಡ್ಕೊತ ಹೋಗ್ತೇನ ಕಾಲಿಲಿಂದ ನಡ್ಕೊತ ಹೋಗ್ತಿ ಕಾಲ ಅದಾವತ್ತುಕೊಂಡು ಗುಡಿ ಹೋಗ್ತಿ ಅಲ್ಲಿ ಹನಿ ಹಚ್ಚತಿ ಹೌದು ಹೌದ್ರಿಪ್ಪ ಹೌದಿಲ್ಲ ಹನಿ ಹಚ್ಚುಕ್ಕಿಂತ ಮುಂಚಿತವಾಗಿ ನನ್ನ ಪಾದದ ಮೊದಲು ಪಾದ ಮೊದಲು ಇದ್ರ ತರಕಿಡಿಯನ್ನ ಹೌದು ಹೌದು ವಿಷಯ ಎಲ್ಲಿ ಮಾತಾಡ್ಲಿಕ್ಕೆ ಕತ್ತಿದಿ ಇನ್ನೊಂದು ಮಾತ್ ಅಂದ್ರೆ ಹನಿದಿಂದ ಯಾರ ಹುಟ್ಟ್ಯಾರು ಅನ್ನ ಮುಂದಿನ ಸಂದಿಗೆ ಹೇಳ್ತಾನ ಪಾದದಿಂದ ಯಾರ ಹುಟ್ಟ್ಯಾರ ಅನ್ನೋದನ್ನ ಹೇಳ್ತೀನಿ ಮಾತು ಹೇಳಿದ್ದೆ ಶಿವನ ವರವಿನ ಕಂದ ಸೂರಮ್ಮ ದೇವಿ ಸುತ ಬರಹದೇವರ ಪುತ್ರ ಬೀರಣ್ಣ ದೇವರ ಪರಮಾತ್ಮ ಹನಿ ಬೇವರನ್ನೇ ಸೂರಮ್ಮ ದೇವಿಗೆ ನೀಡ್ಯಾನ ಹನಿ ಬೇವರದಿಂದ ಬೇರಪ್ಪ ಹುಟ್ಟ್ಯಾನಿಪ ಮಾತು ಹೇಳಿದ ಈ ಮಾತಾ ಹಿಂಗಾಗಿ ಬರದಾಗಿ ಇರೋ ಕೊಟ್ಟಾನ ಆಹಾ ಸೌರಮ ಗರ್ಭದಿಂದ ಹೆಡದಾಳ ಹೌದು ಹೌದು ಹನಿದಿಂದ ಹುಟ್ಟಿದವ್ರು ಯಾರು ಅದರನ ಯಾರಿಪ್ಪ ತಲಿ ಹನಿ ಅಂದ್ರೆ ಇಲ್ಲಿಂದ ಹೆಳ್ಕೊಂಡು ಕುತ್ತಿಗೆ ಬಾಗೆಲ್ಲ ಎಲ್ಲ ಎಲ್ಲಿ ಬೇಕಾದಲ್ಲಿ ಹೇಳಿ ಹಾ ಶಿವನ ಜಡೆಯ ಯಾಕ ಮ್ಯಾಲಿನ ಭಾಗ ಹೌದಿಲ್ಲ ಇದು ಹೌದು ಹೌದು ಮೂರನೇ ಕಣ್ಣಿನಿಂದ ಕಾಮ ಹುಟ್ಟೇನಾ ಹಾ ಯಾಕ ಇಲ್ಲಿ ಮ್ಯಾಲ ಐತಲಿ ಹನಿ ಮ್ಯಾಲ ಐತ ಕಣ್ಣ ಹೌದು ಹೌದ್ರಪ್ಪ ಹೌದಿಲ್ಲ ಮಾತಾ ಯಾಕಂದ್ರ ಆ ಏನು ಪಾದದಿಂದ ಯಾರ ಹುಟ್ಟ್ಯಾರತ್ತೆ ಹೇಳ್ತೀನಿ ಹೌದ್ ಹೌದ್ ರೀತ ಅನ್ನ ಬಹಳ ಚಂದ ಮಾತಾಡ್ಲಿಕ್ಕೆ ಯಾಕೋ ಸ್ವಲ್ಪ ಹೇಳೋನಿ ಗೊತ್ತ ಅಡ್ಡಾ ಹಿದ್ಧಾನರಿಪ್ಪ ಅಣ್ಣ ಈ ಬರ್ ತಂಗಿಗಳ ಕೂಡಲಿಲ್ಲ ಇನ್ನ ಹೆಂಗ್ ಮಾಡ್ಬೇಕಂದ ಅಂತ ನಾನು ಕೈಯಾಗಿನ ನಾ ನಾನು ಹೆಂಗ್ पार ಅಡ್ಡ ಅರ್ಕ ತಂದ್ರ ಇಬ್ಬರು ಕೈಯ ಸಿಕ್ಕ ಮೇಲೆ ಬರಕ ತಂಗಿ ಅಡಕೋ ನಡಕ ಅಡಕ ಸಿಕ್ಕಂಗ ನನ್ನ ಪರಿಸ್ಥಿತಿಯಾಗಾ ಅಹಾ ಇನ್ನ ಹೆಂಗ್ पार ಆಗಲಿಕ್ಕೆ ನೀ ಗಡಬಡಿಸ್ಬೇಡಿ ಅಣ್ಣ ಅಹಾ ಹೌದಿಲ್ಲ ಹೌದು ಪಾಜದಿಂದ ವಿಷ್ಣು ಯಾರುತ್ತರು ವಿಷ್ಣುವಿನ ಪಾಜದಿಂದ ಲಕ್ಷ್ಮಿ ಹುಟ್ಟала ಹೌದು ಹೌದು ಹೆಬ್ಬರೊಳಗ ಗಂಗಾ ಮಾತೆ ಹೌದಿಲ್ಲ ಹೌದೌದು ಇವರೆಲ್ಲ ಪಾದದಿಂದ ಹುಟ್ಟಿರ್ತಕ್ಕಂಥವ್ರದಾರ ಹೌದೌದು ಪಾದ ಜಗತ್ತಿನೊಳಗ ಬಹಳ ಶ್ರೇಷ್ಠದ ಬಹಳ ಶ್ರೇಷ್ಠದ ಅನಾದ ಗಂಡ ಹೆಳವಂಕಮುನಿ ಹ ಗವಂಕಮುನಿ ಹೆಳವಿದ್ದ ಎರಡು ಕಾಲ ಇದ್ದಿದ್ದಿಲ್ಲ ಧರ್ಮದ ಹೆಣ್ಣು ಮಗಳ ಗಂಡನ ಹೊತ್ತು ತಿರುಗಾಡ್ತಿದ್ಳು ಹೌದ ಹೊತ್ತು ತಿರುಗಾಡುವಂತ ಸಂದರ್ಭದಾಗ ಹೆಳವಂಕ ಮುನಿ ಕಾಲ ಮಾಂಡವ್ಯ ಮುನಿಗೆ ಬಡಿತಿ ಹಾದು ಹೋಗುವ ಸಂದರ್ಭದಾಗ ಹೌದೌದು ಮಾಂಡವ್ಯ ಮುನಿಗೆ ಬರದ ತಕ್ಷಣ ಶಾಪ ಕೊಡ್ತಾನ ಮಾಂಡವ್ಯ ಮುನಿ ಹೆಳವಂಕ ಹೆಳವಂಕನಿಗೆ ಏನಂತೇಳಿ ಗಂಡ ಸಾಯಿಲೆ ಕೊಟ್ಟ ಶಾಪ್ ಕೊಟ್ಟು ನನ್ನ ಗಂಡ ಸತ್ತಪ್ಪ ಅಂದ್ರೆ ರಂಡಿ ಮುಂಡಿ ಆಗುತ್ತೇನೆ ಜಗದಾಗ ನನಗೆ ಬೆಲೆ ಸಿಗುದಿಲ್ಲ ಮುತ್ತೈತನ ಹೋಗುತ್ತದ ಹೌದು ಮಾಡಬಹುದು ಯಪ್ಪ ಭಗವಂತ ನಾಯಿನ ಏನು ಮಾಡು ತಿಳ್ಕೊಂಡು ಆಕೆ ಅನಲಾದೇವ ಏನು ಮಾಡಿದ್ರು ಗಂಡನ ಪಾದವನ್ನ ತೊಳೆದ್ರು ಗಂಡನ ಪಾದವನ್ನ ತೊಳೆದಿರ್ತಕ್ಕಂತ ನೀರ ಪೂರ್ವ ದಿಕ್ಕಿಗೆ ಸಿಂಪಡಿಸಿದಳು ಪೂರ್ವ ದಿಕ್ಕಿಗೆ ಹೌದೌದು ಸಿಂಪಡಿಸಿ ಮಾತ್ರ ಹೇಳ್ತಾರೆ ಸೂರ್ಯ ದೇವಾಗಿರುತ್ತಾರೆ ಏನಂತ ಹೇಳ್ತಾರಪ್ಪ ನನ್ನಲ್ಲಿ ಪತಿವ್ರತ ಧರ್ಮದ ಶಕ್ತಿ ಇದ್ದಿದ್ದೇ ಕರೆ ಅಂದ್ರೆ ಬಂದ್ರ ನನ್ನ ಗಂಡ

ಆನೆಯ ಗಂಡನ ಪಾದವನ್ನ ತೊಳ್ದಿರ್ತಕ್ಕಂತ ನೀರು ಪೂರ್ವ ದಿಕ್ಕಿಗೆ ಸೂರ್ಯನ ಕಡೆ ಮುಖ ಮಾಡಿ ಸಿಂಪಡಿಸ್ತಾಳ ಸೂರ್ಯಾಗ ಗೊತ್ತಾಯ್ತು ಮೂರು ಸೂರ್ಯನೇ ಹೊಂದಿಲ್ಲ ಹೌದು ಕತ್ತಲ ಕತ್ತಲಾಗಿ ಉಳಿತಿ ಎಲ್ಲಾ ದೇವಾನ ದೇವತೆಗಳಿಗೆ ಚಿಂತೆ ಆಯ್ತು ಕೈಲಾಸದಾಗ ಶಿವ ಪಾರ್ವತಿರಿಗೆ ಚಿಂತೆ ಆಯ್ತು ಚಿಂತೆ ಆಗಿ ಬಂದು ಅನಲಾದೇವಿಗೆ ಕ್ಷಮೆ ಕೇಳ್ತಾರ ತಾಯಿ ನಿನಗೆ ಏನು ಬೇಕಾಗಿದೆ ಬೇಡಿದು ಕೊಡ್ತೀನಿ ಕರೆ ಆನೆ ಹಿಂತಕ್ಕು ಅಂದ್ರ ಅವರು ಅವಾಗ ನನ್ನ ಗಂಡನ ಪಾದ ಗಂಡ ಹೆಳವಂತ ಹಾ ನನ್ನ ಗಂಡನ ಪಾದ ಮಂಡವೆ ಮೋಣಿಗೆ ಬರೋದ್ ಗಂಡಗ ಶಾಪ ಕೊಟ್ಟಾನ ಏನತೇಳಿ ಹೇಳ್ ಹೇಳ್ತೇಳಿಪ್ಪ ಹತ್ಯೆ ಹರ್ಬರ್ದ ನಿನ್ನ ಗಂಡ ಸಾಯ್ತಿ ಶ್ಯಾಪ ಕೊಟ್ಟಾನ ಹತ್ಯೆ ಗಂಡ ಸತ್ತಪ್ಪ ಅಂದ್ರೆ ನಾ ರಂಡಿ ಮುಂಡಿಯಾಗ್ತೇನೆ ಜಗದಾಗ ಬೆಲೆ ಸಿಗೋದಿಲ್ಲ ಆಹಾ ಉತ್ತೈತನ ಹೋಗ್ತದೋ ಭಗವಂತ ಭಗವಂತ ಹೆಂಗ ಮಾಡ್ಲಿ ಅಂದ್ರು ಹಾ ಹಾ ಆನೆ ತಕ್ಕು ಅಂತ ಮೊದಲದ್ ನೀ ಬೇಡಿದು ಕೊಡ್ತೀನಿ ಅಂದವ ಹ್ ಹೌದು ಆನೆ ಹೆಂಗ ತೀರ್ಕೊಂಡ ಗಂಡನ ಪ್ರಾಣ ಹೋಗದಿ ಪರಮಾತ್ಮ ಒಳ್ಳೆ ಜೀವದಾನ ಕೊಟ್ಟ ಹೌದಿಲ್ಲ ಹೌದು ಯಾಕಪ್ಪ ಪಾದವನ್ನ ಪಾದವನ್ನು ನೀರ್ ಗಂಡನ ಪಾದ ತೊಳೆದಿರ್ತಕ್ಕೂ ಪೂರ್ವ ದಿಕ್ಕಿ ಸಿಂಪಡಿಸಿದಾಗ ತಾಕತ್ತ ಗಂಡನ ಪಾದದೊಳಗದ ಪಾದದ ಪನ್ನೀರದೊಳಗದ ಹೌದ್ ಹೌದ್ರಿಪ್ಪ ತೊಳ್ದ ನಿಮ್ ಮಕ ತೊಳೆದಿ ಏನ ಹನಿ ತೊಳಲ್ವಾ ಇಲ್ಲ ಗಂಡನ ಪಾದ ತೊಳೆದಳ ಹೌದೌದು ಗಂಡನ ಕಾಲ ಬೀಳು ಹೆಣ್ಮಕ್ಳ ಎಷ್ಟೋ ಮಂದಿ ಜಗತ್ತಿನೊಳಗದಾರ ಅದರ ಹೌದು ಅದಕ್ಕೆ ಸದ್ಯ ಕೂಡ ನಾವು ಸತ್ರು ಕೂಡ ಸ್ವಾಮಿಗಳ ಸತ್ ಗೂಟಕ್ಕೆ ಗೂಟ ಕುಣಸಿರ್ತಾರ ಕರೇ ಸ್ವಾಮಿಗಳ ಬಂದ್ ಮೊದಲ ಪಾದ ಇಡ್ತಾರ ಅವ್ರ ಪಾದ ಎಲ್ಲಿ ಮೊದಲ ತೊಡಿ ಮೇಲೆ ಇಡ್ತಾರ ನೆತ್ತಿ ಮೇಲೆ ಇಡ್ತಾರ ಇಲ್ಲಿ ಪಾದ ಶ್ರೇಷ್ಠದ ಹೌದು ಹೌದ್ರಿಪ್ಪ ಹೌದಿಲ್ಲ ಅಣಸಿಯ ದೇವಿಗೆ ಪತಿವ್ರತ ಧರ್ಮದ ಶಕ್ತಿ ಹೆಚ್ಚೈತೆ ತಿಳ್ಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರಕ್ಕೆ ಶೀಲಾ ಕರ್ಸಕ್ ಹೌದು ಹೌದೌದು ಆ ಸಂದರ್ಭದ ಅವರು ಮೂರನೇ ಮಂದಿನ ಗಂಡನ ಪಾದವನ್ನ ತೊಳ್ದಿರ್ತಕ್ಕ ನೀರವನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಮೇಲೆ ಸಿಂಪಡಿಸಿದಾಗ ಮೂರು ಮಂದಿ ಕೂಸಾಗಿಡ್ಯಾರ ಆಕೆ ಮನೆಯೊಳಗ ಒಂಬತ್ತು ತಿಂಗಳ ಕೂಸಾಗ್ಯಾಡ್ಯಾರ ಹೌದು ಹೌದೌದು ಇದು ಪಾದ ಶ್ರೇಷ್ಠ ಅಣ್ಣ ನೀ ಒಂದೇ ಕೊಟ್ಟಿ ನಿನಗೆ ನೀ ಒಂದ್ ಕೊಟ್ರ ಎರಡು ಕೊಡ್ತೀನಿ ಎರಡು ಕೊಟ್ರ ನಾಕ್ ಕೊಡ್ತೀನಿ ಸುಮ್ನೆ ತಲಿ ಹ್ಯಾಂಗ್ತು ತಲಿಯೊಳಗೆ ಆದಾಯ್ತು ಈದಯ್ತು ಕಾಗೆ ಗುಬ್ಬು ಕತ್ತಿ ಇಲ್ಲಿ ಬ್ಯಾಡಣ್ಣ ಇಲ್ಲಿ ಬ್ಯಾಡಣ್ಣ ಹೌದಿಲ್ಲ ನಾನು ಹೇಳ್ತೀನಿ ಹ ಅಹಲ್ಯಾದೇವಿ ಅಹಲ್ಯಾದೇವಿ ಮೇಲೆ ಇಂದ್ರ ಮನಸ್ಸು ಮಾಡಿದ್ದ ಇಂದ್ರ ಮನಸ್ಸು ಮಾಡಿದ ಗೌತಮ ಋಷಿಯನ್ನ ವೇಷವನ್ನ ತಟ್ಟುಕೊಂಡು ಆ ಹಲ್ಯಾದೇವಿ ಜೋಡಿ ಯಾರ ಗೌತಮ ಋಷಿ ನದಿಗೆ ಹೋಗಿ ಸ್ನಾನ ಮಾಡಿ ವಾಪಸ್ ಬರೋಗು ಕುಡಿದ ಅವಾಗ ಗಂಡಗ ಗೊತ್ತಾಯ್ತು ಗೌತಮ್ ಋಷಿಗ ಹಲ್ಯಾದೇವಿ ಮಾಡಿದ ಕುತಂತ್ರ ಹೌದು ಹೌದಿಲ್ಲ ಹೌದ್ರಿ ಯಾವಾಗ ನನ್ನ ವೇಷವನ್ನ ಬದಲೇ ಮಾಡ್ಕೊಂಡು ಬಂದು ಅವನ ಜೋಡಿ ಮರುಗೇಡಿಯಾಗಿ ಅವನ ಜೋಡಿ ನೀ ಬೋಗು ಕುಡಿದಿಪ್ಪ ಅಂದ್ರ ಕಲ್ಲಾಗಿ ಹೌದು ಹೌದೌದು ಿ ಅಹಲ್ಯಾದೇವಿಗೆ ಹಲ್ಯಾದೇವಿಗೆ ಕಲ್ಲಾಗಿ ಬೀಳುವ ತಿಳಿಸ ಶಾಪ ಅವ ಯಾವಾಗ ಹೌದು ಯಾವಾಗ ಪ್ರಭು ರಾಮಚಂದ್ರ ಶರತ್ ರಜನ ಮಗ ರಾಮ ವನವಾಸಕ್ಕೆ ಬಂದಂತ ಸಂದರ್ಭದಾಗ ಈ ಕಲ್ಲಿನ ಮೇಲ ಅವನ ಪಾದ ಯಾವಾಗ ಸ್ಪರ್ಶ ಆಗ್ತದೋ ಅವನ ಪಾದ ಸ್ಪರ್ಶ ಈ ಕಲ್ಲಿನ ಮೇಲೆ ಆಯ್ತು ಬಾರು ಮಾತಾಡಿದೆ ಗೌತಮ್ ಋಷಿ ಅವಾಗ ರಾಮನ ಪಾದ ಸ್ಪರ್ಶ ಆದ ನಂತರಕ್ಕೆ ಈಗ ಶಪ್ಪಾಗ್ಯದ ಇದ ಪಾದ ಶ್ರೇಷ್ಠದ ಹೌದ್ ಹೌದ್ರೀಪ ಹೌದಿಲ್ಲ ಹಾ ಹಾ ಅದಕ್ಕಾಗಿ ಜಗತ್ತಿನೊಳಗ ಎಲ್ಲಾ ಕೂಡ್ಕೊಂಡ ನಾವು ಕೂಡ ತಾಯಿ ತಂದಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾರ ಮನಿಯೊಳಗ ತಾಯಿ ತಂದಿ ಪಾದಗೆ ನಮಸ್ಕಾರ ಮಾಡ್ತೀವಿ ಗುರುವಿಗೆ ಪಾದಗೆ ನಮ್ಮ ಗುರು ಪೂರ್ಣಿಮೆ ಆಯಿತು ಹೌದು ಗುರು ಪೂರ್ಣಿಮೆ ಎಲ್ಲರೂ ಆಚರಣೆ ಮಾಡಿ ಶಿಷ್ಯಂದ್ರ ಹೋಗಿ ಗುರು ಪೂರ್ಣಿಮೆ ಆಚರಣೆ ಮಾಡಿ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ್ರು ಹೌದ್ರೀಪ ಹೌದಿಲ್ಲ ಹಾ ಅದಕ್ಕಾಗಿ ಜಗತ್ತಿನೊಳಗ ಪಾದ ಅನ್ನೋದು ಬಹಳ ಶ್ರೇಷ್ಠ ಐತಿ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಇನ್ನ ಮುಂದಿನ ಚಾಲ ಹಾಡುತ್ತ ಮುಂದ ಇನ್ನ ಒಂದು ದೃಷ್ಟ ಅಂತ ಕೊಡ್ತೀನಿ ಹೌದು ಹೌದಿಲ್ಲ ಹೌದು ಆ ಪಾದ ಹ್ಯಾಂಗ ಶ್ರೇಷ್ಠ ಐತಿ ಹೌದಿಲ್ಲ ಹೌದು ಇನ್ನೊಂದ್ ಮಾತು ಹೆಂಗಪ್ಪ ಅಂದ್ರ ಹೆಂಗ್ರಿಪ್ಪ ಹಾ ಬಾಳ ಬ್ಯಾಸರಾಗ ಒಂದ್ ನಾಲ್ಕು ನುಡಿ ಚಾಲ ಆ ಚಾಲದಾಗ ಲಾಸ್ಟ್ ನೋಡಿದ ಮುಂದ ಹಾ ಹಾ ಪ್ರಶ್ನೆ ಒಂದು ಹಾ ಇನ್ನೊಂದು ಪ್ರಶ್ನೆ ಮರ್ತ ಬಿಟ್ಟಿ ನೋಡೋದನ್ನ ಹೌದ್ ಹೌದ್ರಿಪ್ಪ ಪ್ರಶ್ನೆ ಕೇಳೋ ಕೇಳಿದ್ರಿಪ್ಪ ಏನಂತ ಹೇಳಿ ಬೇರೆ ಈಗ ಹೆಂಗ ಮಾ ಯಾರು ಸೀಲು ಸಿಡಿಯಾನ ಸೀಲುವಂತಿ ಲಾಯವನ್ನ ಮೂಗುತಿ ಮಾಯ ಮಾಡಿದ ಯಾರು ಮಾಳಿಂಗರಾಯ ಹೌದೌದು ಹೌದಿಲ್ಲ ಹ ಹೆಂಗ ಮಾಯ ಮಾಡಿದ ಹಂಗನೆ ಭೀರಪ್ಪ ಇರ್ತಕ್ಕಂತವ ಒಬ್ಬಕ್ಕೆ ಹೆಣ್ಮಗಳ ಮೂಗುತಿಯನ್ನು ಮಾಯ ಮಾಡಿದಾನ ಹೆಣಮಗಳ ಮೂಗುತ್ತಿಯನ್ನು ನುಂಗ್ಯಾನುಗಾನಿ ಬೀರಣ್ಣ ಹೆಣ್ಮಗಳ ಮೂಗುತಿಯನ್ನ ನುಂಗ್ಯಾನ ಆ ಹೆಣಮಗಳ ಹೆಸರೇನ ಅನ್ನುವಂತ ಮಾತನ್ನ ಕೇಳ್ಯಾರ ಆ ಹೆಣ್ಮಗಳ ಯಾರಪ್ಪ ಅಂದ್ರ ಮುಗ್ರಿ ಮಾಲಮ್ಮ ಮುಗ್ರಿ ಮಾಲಮ್ಮ ಅನ್ನುವಂತ ಹೆಣ್ಮಗಳ ಮುಗುತಿ ಬೀರಣ್ಣ ದೇವರ ನುಂಗ್ಯಾನ ಇದ ಪವಾಡ ನಡೆದದ್ದ ನಿಂಬ್ಯಾಳ ಗುಡ್ಡದ ಹತ್ರ ಪವಾಡ ನಡೆದ ಹೌದ್ ಹೌದ್ರೀಪ ಹೌದಾ ಅದಕ್ಕಾಗಿ ಹರತಿ ನಿಂಬ್ಯಾಳ ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಾ ಹೊರತಿ ನಿಂಬ್ಯಾಳ ಗುಡ್ಡದ ಹತ್ರ ಈ ಪವಾಡ ನಡದೈತಿ ಅನ್ನುವಂತ ಮಾತನ್ನ ಹೇಳಿ ಹೇಳಿ

ಆ ಸಂದರ್ಭದ ಒಳಗೆ ಆ ಬೀರಪ್ಪ ಆ ಮುದ್ದೆಯನ್ನು ಅಲ್ಲೇ ಬಿಟ್ಟು ಆ ನರಿ ಹಿಂದಿಂದ ಓಡಿ ಹೋದ ಹೌದು ಹೌದ್ರೀಪ್ಪ ಓಡಿ ಹೋದ ಆ ಹಳ್ಳಿ ವಾಪಸ್ಸು ಬರ್ಗೊಡ್ದ ಬೀರಪ್ಪನ ಮುದ್ದೆ ನಾಯಿ ಓದಿತ್ತು ಹೌದು ಹೌದು ಹೌದಿಲ್ಲ ಆ ಮುದ್ದಿ ತಂದು ಕೊಟ್ಟಿರ್ತಕ್ಕಂಥ ಹೆಣ್ಣ ಮಗಳ ಹೆಸ್ರು ಏನು ಹೌದು ಹೌದು ಹಾಂ ನೀವ್ ಹೆಂಗ ಕೇಳ್ತಿರ್ಲೆ ಹಂಗೇ ಪ್ರಶ್ನೆ ನಮ್ಮನು ಹಂಗ ಅದಕ್ಕ ಬಾಳ ಮಾತಾಡಿ ಇವಕ್ಕೆ ವ್ಯಾಸರಾಗೋದು ಬೇಡ ನಾಕೆ ನೋಡಿ ಚಾಲ್ ಹಾಡ್ತೀನಿ ಚಾಂಗ್ ಇನ್ನ ಎರಡ ದೃಷ್ಟ ಅಂತ ಬಾಳ ಗಟ್ಟಿ ಮಾತಾಡವ ಹೌದೌದು ಶ್ರೇಷ್ಠ ಐತಿ ಇಲ್ಲಿ ನಾಲ್ಕು ಉದಾಹರಣೆ ಹೇಳಿದ್ವಿ ಹ ಇನ್ನೊಂದು ಚಾನಲ್ ಮುಗಿಸ್ ಸಂದ್ರೆ ಇನ್ನೆರಡು ಮಾತಾಡನು ಹಳೆ ಪಾಳೆ ಬರ್ತೈತಿ ಇಲ್ಲೋ ಗೊತ್ತಿಲ್ಲ ಬಹಳ ಸಭಾ ಶಾಂತ ರೀತಿಯ ಕೂತಾರ ಇಲ್ಲಿ ವಿಷಯ ಕೇಳೋ ಜನ ಹೌದ್ರಿಪ ವಿಷಯ ಮಾತಾಡು ಕೇಳುವಂತ ಜನ ಯಾರು ಇಲ್ಲ ಯಾರು ಇಲ್ರಿ ಯಾಕಂದ್ರೆ ಇಲ್ಲಿ ಸಾಕಷ್ಟು ಸಲ ಹಡಿಕೆ ಹೌದು ಬಹಳ ಗಟ್ಟಿ ವಿಷಯನೇ ಕೇಳ್ತಾರ ಇಲ್ಲಿ ಹೌದಿಲ್ಲ ಅಂತ ಗಟ್ಟ ವಿಷಯನೇ ಇನ್ನೆರಡು ಮಾತು ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ಆಕೆ ನೋಡಿ ಚಾನ ಹೊಸತಿ ಭಜನಾ ಶೈಲಿ ಒಳಗ ಹೌದ್ ಹೌದು ಆ ಹೊಸಾ ಚಾಲು ನಾಲ್ಕು ಹಾಡಿ ಹಾಡಿ ಹಚ್ಚ ಕಡೆ ನಮ್ಮ ಅಣ್ಣಗ ಪಾಳೆ ಕೊಡೋಣ ಮುಂದೆ ಏನು ಮಾತಾಡ್ತಾನೆ ಹಾ ಇಟ್ಟೇ ಮಾತಾಡ್ನಿಕ ರೀ ಹಾ ಎಂಬತ್ತರಾಗ ಬಿ ಪಿ ಎರ್ಸಿರ್ತಾನ ನೋಡಕ್ಕ ಎಂಬತ್ತರಾಗ ಬಿಪಿ ಎರ್ಸ್ಕೊಂಡು ಪೇಜಿಗೆ ಬರ್ತಾನ ರೀ ಆ ಎನ್ನ ಬಿ ಪಿ ಎರ್ಸ್ಬೋನ್ ಬರಬೇಡ ಬರಬೇಡ ವಯಸ್ಸು ಬಹಳ ಸಣ್ಣದ ವಯಸ್ಸು ಆರೋ ಬಿ ಪಿ ಕರೆ ನೀ ಎರ್ಸ್ಬೋದು ಬೇಡ ಹೌದು ಹೌದಿಲ್ಲ ಹೌದ್ರಿ ಹಿಂಗೇನು ನಮ್ಮ ಅನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನು ಹೇಳಿ ಹೇಳಿ ನಾಲ್ಕು ಕೊಡಿ ಹಾಡಿ ಪಾಳೆ ಕೊಡ ಮೆಟ್ಬಿಡುದಿಲ್ಲ ಹೌದ್ ಹೌದು ರೀ